ಬಿಳಗಿ ತಾಲೂಕಿನ ಪಶು ಆಸ್ಪತ್ರೆಗಳಿಗೆ ಬೇಕಾಗಿದೆ ತುರ್ತು ಚಿಕಿತ್ಸೆ. ಹೌದು, ಕಡ್ಲಿ ಇದ್ರೆ ಅಲ್ಲಿರಂಗಿಲ್ಲ, ಹಲ್ಲಿದ್ರೆ ಕಡ್ಲಿ ಇರಂಗಿಲ್ಲ ಅಂತಕ್ಕಂತ ಉತ್ತರ ಕರ್ನಾಟಕದ ಗಾದೆ ಇಲ್ಲಿ ಕೇಳಿ ಬರ್ತಾ ಐತಿ ನೋಡ್ರಿ. ಸುಸಜ್ಜಿತ ಕಟ್ಟಡಗಳು, ಸಾಕಷ್ಟು ಪಶು ವೈದ್ಯಕೀಯ ನಾನಾ ಸಾಮಗ್ರಿಗಳು ಇದ್ರೂ ಬೀಳಗಿ ತಾಲೂಕಿನಲ್ಲಿ ಪಶು ವೈದ್ಯರ ಕೊರತೆಯಿಂದ ಪಶು ಚಿಕಿತ್ಸಾ ಕೇಂದ್ರಗಳಿಗೆ ಬೇಕಾಗಿದೆ ತುರ್ತು ಚಿಕಿತ್ಸೆ ಎನ್ನುವಂತಾಗಿದೆ. ಗಲಗಲಿ, ಅರಕೇರಿ, ಸಿದ್ದಾಪುರ, ಬ್ಯಾಡಗಿ, ಗಿರಿಸಾಗರ, ಬೀಳಗಿ, ಅಣಗವಾಡಿ, ಕುಂದರಗಿ, ಚಿಕ್ಕಾಲಗುಂಡಿ, ಶಾಕಾತರಗಿ ಸೇರಿ ತಾಲೂಕಿನಾದ್ಯಂತ 14 ಪಶು ಆಸ್ಪತ್ರೆ ಕೇಂದ್ರಗಳು ಇವೆ. ಬೀಳಗಿ ಪಟ್ಟಣ ಸೇರಿ ತಾಲೂಕಿನಾದ್ಯಂತ ಕಾರ್ಯನಿರ್ವಹಿಸಬೇಕಾದ ಒಟ್ಟು ವೈದ್ಯರ ಸಂಖ್ಯೆ 14. ಆದರೆ ಕಾರ್ಯನಿರ್ವಹಿಸುತ್ತಿರುವ ವೈದ್ಯರು ಏಳು ಜನ ಮಾತ್ರ. ಹಾಗಾದ್ರೆ ಬೀಳಗಿ ತಾಲೂಕಿನಲ್ಲಿ ಏಳು ಜನ ವೈದ್ಯರು ಸಮರ್ಪಕ ಭೇಟಿ ಕೊಡಲು ಸ್ಪಂದಿಸಲು ಸಾಧ್ಯವಾ ಎಂಬ ಚಿಂತೆ ಸಾರ್ವಜನಿಕರಲ್ಲಿ ಕಾಡತೊಡಗಿದೆ. ಜೊತೆಗೆ ಸೀಮಿತ ವೈದ್ಯರು ಸರಿಯಾಗಿ ಆಯಾ ಗ್ರಾಮಗಳಿಗೆ ಭೇಟಿ ಕೊಡಲು ಆಗ್ತಾ ಇಲ್ಲ ಎನ್ನುತ್ತಾರೆ ಕೆಲ ಜನ. ಆದರೆ ಇಲ್ಲಿಯ ಪಶು ವೈದ್ಯರ ಕೊರತೆಯ ಬಗ್ಗೆ ಮೇಲಧಿಕಾರಿಗಳ ಗಮನಕ್ಕೆ ತಂದಿರುವುದಾಗಿ ಹೇಳ್ತಾರೆ ತಾಲೂಕಿನ ಸಂಬಂಧಪಟ್ಟ ಅಧಿಕಾರಿಗಳು. ಏನೇ ಇರಲಿ, ಕೃಷಿ ಪ್ರಧಾನವಾದ ಈ ನಾಡಲ್ಲಿ ಅನ್ನದಾತರ ಬದುಕಿಗೆ ಆಸರೆಯಾಗ್ತಾ ಇರುವ ಹಸು, ಎತ್ತು ಸೇರಿ ನಾನಾ ಪ್ರಾಣಿಗಳ ಬದುಕಿಗೆ ಸಹಕರಿಸುವ ಪಶು ವೈದ್ಯಾಧಿಕಾರಿಗಳು ಸಮರ್ಪಕವಾಗಿ ದೊರೆಯಲಿ, ಸರ್ಕಾರ ಇದರ ಬಗ್ಗೆ ಗಮನ ಹರಿಸಲಿ ಎನ್ನುವುದೇ ಭೀಮ್ ವಾದ ನ್ಯೂಸ್ ಆಶಯ ಅಷ್ಟೇ. ಆದರೆ ಸರ್ಕಾರ ಗಮನ ಹರಿಸಿದ್ರೆ ಅನುಕೂಲ. ವರದಿ ಹನುಮಂತ ಚಲವಾದಿ, ಬಾಗಲಕೋಟೆ, ಭೀಮ್ ವಾದ ನ್ಯೂಸ್.
ಗಳನ್ನ ಆಲಿಸ್ಬೇಕು. ರೈತರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಸರ್ಕಾರ ಮಾಡ್ತದೆ ಅಂತೇಳಿ ನಾವು ವಿಚಾರ ಇಟ್ಕೊಂಡಿದ್ವಿ. ಕಾಂಗ್ರೆಸ್ ಸರ್ಕಾರ, ಬಿಜೆಪಿ ಅವರು ಮಾಡ್ಲಿಲ್ಲ, ಅವ್ರನ್ನು ಜನ ತಿರಸ್ಕಾರ ಮಾಡಿದ್ರು. ಮತ್ತೆ ಇವ್ರ 135 ಸೀಟ್ ಬಂದು 136 ಸೀಟ್ ಆಗಿ ಇವ್ರ ಸರ್ಕಾರ ರಚನೆ ಮಾಡಿ ಒಂದು ವರ್ಷ ಕಳೀತಾ ಬಂತು.
ಬೀಳಗಿ ಕೊರತೆ ಬಗ್ಗೆ.
ಬೀಳಗಿಗೆ 14 ಜನ ವೈದ್ಯರು ಇರಬೇಕು, ಸಿಬ್ಬಂದಿಗಳು. ಅದಕ್ಕೆ ಅವರು ಒಬ್ಬ ಡಾಕ್ಟರ್ ಕೈಯಾಗ ನಾಲ್ಕು ಮಂದಿ ಜನ ಸಿಬ್ಬಂದಿ ಇರ್ಬೇಕು. ಯಾರು ಇಲ್ಲ, ಬರೇ ಏಳೆಂಟು ಜನ ಅದಾರ.
ಪಾಟೀಲ, ಮುಖ್ಯ ಪಶು ವೈದ್ಯಾಧಿಕಾರಿಗಳು, ಆಡಳಿತ, ಪಶು ಆಸ್ಪತ್ರೆ, ಬೀಳಗಿ.
ಸರ್, ಈ ನಿಮ್ಮ ತಾಲೂಕಿನಲ್ಲಿ ಒಟ್ಟು ಎಷ್ಟು ಪಶು ಆಸ್ಪತ್ರೆ ಕೇಂದ್ರಗಳಿವೆ ಸರ್?
ಒಟ್ಟು 14 ಕೇಂದ್ರಗಳಿದ್ದಾವೆ. ಅದರಲ್ಲಿ ಬೀಳಗಿ, ಗಿರಿಸಾಗರ, ಹೆಗ್ಗೂರ, ಸುನೋಗ, ಕುಂದರ್ಗಿ, ಚಿಕ್ಕಾಲಗುಂಡಿ, ಕಾತರ್ಕಿ, ಅರಕೇರಿ, ಸಿದ್ದಾಪುರ, ಬಾಡ್ಗಿ, ಗಲಗಲಿ, ಚಿಕ್ಕಾಲಗುಂಡಿ, ಅನಗವಾಡಿ.
ಸರ್, ಈ ಎಲ್ಲ ಪಶು ವೈದ್ಯಕೀಯ ಕೇಂದ್ರಗಳಿಗೆ ಕಾರ್ಯನಿರ್ವಹಿಸಬೇಕಾದಂಥ ಒಟ್ಟು ವೈದ್ಯರ ಸಂಖ್ಯೆ ಎಷ್ಟು ಸರ್?
ಒಟ್ಟು ವೈದ್ಯರ ಸಂಖ್ಯೆ ಏಳು ಜನ.
ಏಳು ಜನ. ಸರ್, ಇರಬೇಕಾದ ವೈದ್ಯರ ಸಂಖ್ಯೆ ಎಷ್ಟು ಸರ್?
ಇರಬೇಕಾದ ವೈದ್ಯರ ಸಂಖ್ಯೆ 14.
Total sir?
15.